Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಈ ಮುಂಜಾನೆ ದೇವರು ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ನನ್ನ ಪ್ರೀತಿಯ ಸಹೋದರ ಸಹೋದರನೇ, ನಮ್ಮ ಒಡೆಯನು, ನಮ್ಮ ರಕ್ಷಕನು, ನಮ್ಮ ಕರ್ತನು, ಆಕಾಶವನ್ನು ಭೂಮಿಯನ್ನು ಸೃಷ್ಟಿ ಮಾಡಿದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಶಿಲುಬೆಯಲ್ಲಿ ಏಳು ಮಾತುಗಳು ಎಂಬುದರ ಬಗ್ಗೆ ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಈ ದಿನ ಮುಂಜಾನೆ ಮೂರನೆಯ ಮಾತು, ಶಿಲುಬೆಯಲ್ಲಿ ಯೇಸು ಸ್ವಾಮಿ ಹೇಳಿದಂಥ ಮೂರನೆಯ ಮಾತನ್ನು ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕದ ತಂದೆ, ಈ ಮೂರನೆಯ ಮಾತನ್ನು ಯಾರ್ಯಾರು ವೀಕ್ಷಣೆ ಮಾಡ್ತಾ ಇದ್ದಾರೋ, ಈ ವಾಕ್ಯ ಭಾಗವನ್ನು ಯಾರ್ಯಾರು ನೋಡ್ತಾ ಇದ್ದಾರೋ, ಕೇಳ್ತಾ ಇದ್ದಾರೋ, ಅವರಿಗೆಲ್ಲರೂ ಕೂಡ ಆಶೀರ್ವಾದಗಳನ್ನು ತರಲಿ ಸ್ವಾಮಿ, ಆರೋಗ್ಯವನ್ನು ತರಲಿ, ಅಭಿವೃದ್ಧಿಯಾಗಲಿ, ನಿನ್ನ ಪ್ರಸನ್ನತೆ ಅವರ ಮಕ್ಕಳಿಗೆ ಬರಲಿ, ಅವರ ರೋಗವು, ರುಜಿನಗಳು, ವ್ಯಾಧಿಗಳು ವಾಸಿಯಾಗಲಿ ಸ್ವಾಮಿ. ಅಪ್ಪ, ಸ್ವಸ್ಥತೆಗೊಳಿಸು ಸ್ವಾಮಿ. ಕಷ್ಟದಲ್ಲಿ, ಕಣ್ಣೀರಿನಲ್ಲಿ ಈ ವಾಕ್ಯ ಭಾಗ ಅವ್ರಿಗೆ ಆಧಾರಣೆಯಾಗಿ ನಿಲ್ಲಲಿ ಸ್ವಾಮಿ. ಈ ವಾಕ್ಯವನ್ನು ಆಶೀರ್ವದಿಸು. ಕೇಳುವಂಥವ್ರು ನಮ್ಮನ್ನು, ನಮ್ಮೆಲ್ಲರನ್ನು ಕೂಡ ಆಶೀರ್ವದಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ತಂದೆ, ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಶಿಲುಬೆಯಲ್ಲಿ ಹೇಳಿದಂಥ ಮೂರನೆಯ ಮಾತು ನಾವು ಧ್ಯಾನ ಮಾಡ್ಕೊಳ್ಳೋಣ. ಯೋಹಾನ ಸುವಾರ್ತೆ 19ನೇ ಅಧ್ಯಾಯ 25ರಿಂದ 26 ತನಕ ನಾವು ಧ್ಯಾನ ಮಾಡ್ಕೊಳ್ಳೋಣ.
ಯೇಸುವಿನ ಶಿಲುಬೆಯ ಬಳಿಯಲ್ಲಿ
ಯೇಸುವಿನ ಶಿಲುಬೆಯ ಬಳಿಯಲ್ಲಿ ಆತನ ತಾಯಿಯು, ಆತನ ತಾಯಿಯ ತಂಗಿಯು,
ಆತನ ತಾಯಿಯು, ಆತನ ತಾಯಿಯ ತಂಗಿಯು, ಕ್ಲೋಪನ ಹೆಂಡತಿಯಾದ ಮರಿಯಳು,
ಕ್ಲೋಪನ ಹೆಂಡತಿಯಾದ ಮರಿಯಳು,
ಮಗ್ದಲದ ಮರಿಯಳು ನಿಂತಿದ್ದರು.
ಮಗ್ದಲಾದ ಮರಿಯಳು ನಿಂತಿದ್ದರು.
ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ
ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ
ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ,
ನಿಂತಿದ್ದ ತನ್ನ ಪ್ರೀತಿಯನ್ನು ಶಿಷ್ಯನನ್ನು ನೋಡಿ, ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು.
ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು.
ತರುವಾಯ ಆ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಆಮೇನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ನನ್ನ ಸಹೋದರಿ ಸಹೋದರನೇ, ಇನ್ನೇನು ಸ್ವಲ್ಪ ಹೊತ್ತು ಯೇಸು ಸ್ವಾಮಿ ಶಿಲುಬೆಯಲ್ಲಿ ತೀರಿ ಹೋಗ್ತಾರೆ ಅಥವಾ ಮರಣ ಹೊಂದ್ತಾರೆ, ನಮಗೋಸ್ಕರ ಪ್ರಾಣವನ್ನ ತ್ಯಾಗ ಮಾಡ್ತಾರೆ. ಹಾಗಾಗಿ ಯೇಸು ಸ್ವಾಮಿ ತಾಯಿ ಒಂಟಿಯಾಗಿರ್ತಾರೆ. ನೋಡಿ, ಆ ಪರಿಶುದ್ಧನಾದ ಯೇಸು ಕ್ರಿಸ್ತನು ಜನ್ಮ ತಾಳಿದ ಆಚೆ ಅನೇಕ ಅಕ್ಕ ತಂಗಿಯರು, ಅಣ್ಣ ತಮ್ಮಂದರು ಆ ಒಂದು ಮರಿಯಮ್ಮನಿಗೆ ಹುಟ್ಟಿದ್ರು. ಆದರೂ ಕೂಡ ಅವರ ಯೋಸೇಫನು ಆ ಕಾಲಕ್ಕೆ ಇರಲಿಲ್ಲ. ಒಂದು ವೇಳೆ ಇದ್ದಿದ್ರೆ ಮರಿಯಮ್ಮನನ್ನ ನೋಡ್ಕೊಳ್ತಾ ಇದ್ರು.
ಯಾಕೆ ಯೇಸು ಸ್ವಾಮಿ ಆ ಮಾತು ಹೇಳಿದರು ಎಂಬುದಾಗಿ ನೋಡುವಾಗ, ಯೇಸು ಸ್ವಾಮಿ ಅಕ್ಕ ತಂಗಿರು ಅಣ್ಣ ತಮ್ಮಂದಿರು ಇದ್ರೂ ಕೂಡ ಯೇಸು ಸ್ವಾಮಿಯನ್ನೇ ತನ್ನ ತಾಯಿಯನ್ನು ಇಷ್ಟಾನುಸಾರವಾಗಿ ನೋಡ್ಕೊಳ್ತಾ ಇದ್ದ. ತನ್ನ ತಾಯಿಗೆ ಆಜ್ಞೆಗೆ ಒಳಗಾಗಿದ್ದ. ತನ್ನ ತಾಯಿಯ ಮಾತನ್ನು ಯೇಸು ಸ್ವಾಮಿ ಎಂದಿಗೂ ಮೀರಲಿಲ್ಲ. ಹಲ್ಲೆಲೂಯಾ. ನೋಡಿದ್ರ, ತಾಯಿಯ ಮಾತನ್ನು ಕೇಳದೇ ಇರುವಂತ ಎಷ್ಟೋ ಜನ ಈ ದಿನ ಮಕ್ಕಳಿಗೆ ನಾವು ನೋಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳು ನೋಡೋದಿಲ್ಲ ಕೆಲವರು, ಗಂಡು ಮಕ್ಕಳು ಅಸಲಿಗೆ ನೋಡೋದಿಲ್ಲ ಕೆಲವರು. ನೋಡ್ದ, ತಾಯಿ ಒಂಟಿ ಆಗ್ತಾರೆ. ತನ್ನ ತಾಯಿ ಮಗ ಇಲ್ಲ ಎಂಬುದಾಗಿ ದುಃಖ ಪಡ್ತಾಳೆ, ವೇದನೆ ಪಡ್ತಾಳೆ. ಇನ್ನೇನು ಸ್ವಲ್ಪ ಕಾಲ ನಾನು ಸಾಯ್ಲಿಕ್ಕಿದ್ದೇನೆ, ನನ್ನ ತಾಯಿ ಒಂಟಿ ಆಗ್ತಾಳೆ ಎಂಬುದಾಗಿ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಎಷ್ಟೋ ನೋವು ಅನುಭವಿಸಿರ್ಬೋದು. ಆ ಶಿಲುಬೆಯಲ್ಲಿ ಯೇಸು ಸ್ವಾಮಿ ಎಷ್ಟೋ ಬಾಧೆಗಳನ್ನು ಅನುಭವಿಸಿರ್ಬೋದು, ಎಷ್ಟೋ ನೋವು ಅನುಭವಿಸಿರ್ಬೋದು, ದುಃಖ ಅನುಭವಿಸಿರ್ಬೋದು, ತನ್ನ ತಾಯಿಯನ್ನು ಬಿಟ್ಟು ಹೋಗ್ತಾ ಇದ್ದೀನಲ್ಲ ಅಂತ. ಪ್ರೀತಿಯ ಸಹೋದರಿ ಸಹೋದರನೇ, ನಿನ್ನ ತಾಯಿಯನ್ನು ನೀನು ಪ್ರೀತಿಸ್ತಾ ಇದೀಯಾ? ನಿನ್ನ ತಂದೆಯನ್ನು ನೀನು ಪ್ರೀತಿಸ್ತಾ ಇದೀಯಾ? ಒಂದು ವೇಳೆ ನಿನ್ನ ತಾಯಿಯನ್ನು ನಿನ್ನ ಅಸಡ್ಡೆ ಮಾಡಿರುವುದಾದರೆ ಇವತ್ತೇ ಈ ವಾಕ್ಯವು ನಿನ್ನನ್ನು ಮುಟ್ಟಲಿ. ಈ ವಾಕ್ಯವನ್ನು ಕೇಳಿ ನಿನ್ನ ಹೃದಯವು ಮಾರ್ಪಡಲಿ. ಈ ವಾಕ್ಯವು ನಿನ್ನನ್ನು ಆಶೀರ್ವಾದ ಮಾಡಲಿ. ಈ ದಿನ ನಿನ್ನ ಮನಸ್ಸನ್ನು ಬೇರೆ ಮಾಡ್ಕೋ. ನೋಡಿ, ಯೇಸು ಸ್ವಾಮಿ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ತನ್ನ ತಾಯಿಯನ್ನು ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯ ನೋಡಿ ತಾಯಿಗೆ, ಅಮ್ಮ ಇಗೋ ನಿನ್ನ ಮಗನು. ಹಲ್ಲೆಲೂಯಾ, ದೇವರ ನಾಮಕ್ಕೆ ಸ್ತೋತ್ರ. ಆ ಶಿಲುಬೆಯ ಬಳಿಯಲ್ಲಿ ತನ್ನ ಇಷ್ಟಾನುಸಾರವಾಗಿ ಜೀವಿಸುತ್ತಿದ್ದಂಥ ಒಬ್ಬ ಯೋಹಾನನು ಎಂಬುದಾಗಿ ಆ ತನ್ನ ಪಾದಗಳ ಬಳಿಯಲ್ಲಿ, ಆ ಶಿಲುಬೆಯ ಪಾದಗಳ ಬಳಿಯಲ್ಲಿ ನಿಂತಿರ್ತಾನೆ. ಅದರ ಪಕ್ಕದಲ್ಲಿ ತನ್ನ ತಾಯಿ ನಿಂತಿರ್ತಾರೆ. ಯೇಸು ಸ್ವಾಮಿ ಶಿಲುಬೆಯಿಂದ ಮಾತಾಡ್ತಾ ಇದ್ದಾನೆ, ಅಮ್ಮ ಇಗೋ ನಿನ್ನ ಮಗನು. ಹಲ್ಲೆಲೂಯಾ, ದೇವರ ನಾಮಕ್ಕೆ ಸ್ತೋತ್ರ. ಆ ತರ ಆ ಸಮಯದಲ್ಲಿ, ಸಾಯುವ ಸಮಯದಲ್ಲೂ ಕೂಡ ತನ್ನ ತಾಯಿ ಒಂಟಿಯಾಗಬಾರ್ದು ಎಂಬುದಾಗಿ ತನ್ನ ತಾಯಿಯನ್ನ, ತನ್ನ ಸ್ನೇಹಿತನಾದ, ತನ್ನ ಶಿಷ್ಯನಾದ ಯೋಹಾನನಿಗೆ ತನ್ನ ತಾಯಿಯ ಜವಾಬ್ದಾರಿಯನ್ನ ವಹಿಸ್ಕೊಡ್ತಾ ಇದ್ದಾನೆ. ಹಲ್ಲೆಲೂಯಾ. ಈ ದಿನ ಎಷ್ಟೋ ಮಕ್ಕಳು, ಹೆಣ್ಣು ಮಕ್ಕಳಾಗ್ಬೋದು, ಗಂಡು ಮಕ್ಕಳಾಗ್ಬೋದು, ಗೊತ್ತಾ, ಎಷ್ಟೋ ಜನ ತನ್ನ ತಂದೆ ತಾಯಿಯನ್ನ ಅನಾಥ ಆಶ್ರಮಗಳಲ್ಲಿ ಬಿಡೋದನ್ನು ನೋಡ್ತಾ ಇದ್ದೀವಿ. ಎಷ್ಟೋ ಜನ ತನ್ನ ತಾಯಿ ತಂದೆಯನ್ನು ಒಡೆಯಂತವ್ರು ನಾವು ನೋಡ್ತಾ ಇದ್ದೀವಿ ಅಲ್ವಾ? ಇವತ್ತು ಈ ವಾಕ್ಯ ನೀನು ಬದಲಾವಣೆ ಮಾಡಲಿ. ಎಷ್ಟು ಜನ ಸಹೋದರಿ ಸಹೋದರ, ನಿಮ್ಮ ತಾಯಿ ತಂದೆ ನೀನು ಬೈದಿದ್ದೀರಾ, ತಿರಸ್ಕಾರ ಮಾಡಿದ್ದೀರಾ, ದೂಷಣೆ ಮಾಡಿದ್ದೀರಾ, ನಿಮ್ಮ ತಾಯಿ ತಂದೆಯನ್ನು ತಿರಸ್ಕಾರ ಮಾಡಿದ್ದೀರಾ. ಈ ವಾಕ್ಯವು ನಿನ್ನ ಜೀವಿತವನ್ನು ಬದಲಾವಣೆ ಮಾಡಲಿ, ನಿನ್ನ ಮನಸ್ಸನ್ನು ಬದಲಾವಣೆ ಮಾಡಲಿ. ಯೇಸು ಸ್ವಾಮಿ ಆ ರೀತಿಯಾಗಿ ಎಂದಿಗೂ ತನ್ನ ತಾಯಿಯನ್ನು ತಿರಸ್ಕಾರ ಮಾಡಲಿಲ್ಲ, ತನ್ನ ತಾಯಿಯನ್ನು ಒಂಟಿಯಾಗಿ ಬಿಡಲಿಲ್ಲ. ಆಗ ತಾಯಿಗೆ ಹೇಳ್ತಾ ಇದ್ದಾನೆ, ಅಮ್ಮ ಇಗೋ ನಿನ್ನ ಶಿಷ್ಯನು. ಹಲ್ಲೆಲೂಯಾ. ಮತ್ತೆ ಒಂದು ಮಾತು ಹೇಳ್ತಾನೆ, ತನ್ನ ಶಿಷ್ಯನಿಗೆ ಹೇಳ್ತಾ ಇದ್ದಾನೆ ನೋಡಿ, 27ನೇ ವಚನ, ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಆವತ್ತಿನಿಂದ ಆ ಶಿಷ್ಯನು ಆಕೆಯನ್ನು ತನ್ನ ಮನೆಯಲ್ಲೇ ಇರಿಸಿಕೊಂಡನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವರ ಮಕ್ಕಳೇ, ನೋಡ್ದ, ತನ್ನ ಸಾಯುವಂಥ ಸಮಯದಲ್ಲೂ ಕೂಡ ತನ್ನ ಆರೈಕೆ ಮಾಡೋದಕ್ಕಾಗಿ ತನ್ನ ಶಿಷ್ಯನಿಗೆ ತನ್ನ ತಾಯಿಯನ್ನು ಒಪ್ಪಿಸ್ಕೊಡ್ತಾನೆ. ಯೇಸು ಸ್ವಾಮಿಗೆ ಅಕ್ಕ ತಂಗಿರು ಅಣ್ಣ ತಮ್ಮಂದಿರು ಇದ್ರು, ಆದರೂ ಕೂಡ ಅವರೊಟ್ಟಿಗೆ ತಾಯಿಯನ್ನು ಬಿಡದೆ ತನ್ನ ಪ್ರೀತಿಯ ಶಿಷ್ಯನಾದ ಯೋಹಾನನ ಬಳಿಗೆ ತನ್ನ ತಾಯಿಯನ್ನು ಕಳಿಸ್ಕೊಡ್ತಾನೆ. ಅದಕ್ಕೆ ಆ ಯೇಸು ಸ್ವಾಮಿ ಪಾದಗಳ ಬೆಳಗ್ಗೆ ನಿದ್ದಂಥ ಎರಡನೇ ಮೂರನೇ ಶಿಷ್ಯನು, ಇಷ್ಟಾನುಸಾರ ಪ್ರೀತಿಸುತ್ತಿದ್ದಂಥ ಶಿಷ್ಯನು ಯೋಹಾನನು ಪ್ರಕಟಣೆ ಗ್ರಂಥವನ್ನು ಬರೆಯುವುದಕ್ಕೆ ದೇವರು ಸಹಾಯ ಮಾಡ್ದ. ಈ ಯೋಹಾನನೇ ಪತ್ಮೋಸ್ ದ್ವೀಪದಲ್ಲಿ ಇದ್ದು ಆ ಎಣ್ಣೆ ಕೊಬ್ಬರಿಯ ಎಣ್ಣೆಯಲ್ಲಿ ಬೇಯಲ್ಪಡದೆ ಸಾಯದೆ ಆ ಒಂದು ಪತ್ಮೋಸ್ ದ್ವೀಪದಲ್ಲಿ ಬಿಸಾಡಲ್ಪಟ್ಟ. ಆದರೂ ಕೂಡ ಅಲ್ಲಿ ಪ್ರಾಣ ಹೋಗದೆ ದೇವರು ಆ ಪ್ರಕಟಣೆ ಗ್ರಂಥವನ್ನು ಬರೆಯುವುದಕ್ಕೆ ಇದೇ ಯೋಹಾನನಿಗೆ ದೇವರು ಸಹಾಯ ಮಾಡಿದರು. ನೋಡಿದ್ರ, ತನ್ನ ತಾಯಿಗೂ ಒಂದು ಮಾತು ಹೇಳ್ತಾನೆ, ಅಮ್ಮ ಇಗೋ ನಿನ್ನ ಮಗನು ಅಂತ ಹೇಳ್ತಾನೆ. ತನ್ನ ಶಿಷ್ಯನಿಗೆ ತನ್ನ ಶಿಷ್ಯನಿಗೂ ಕೂಡ ಈ ಮಾತು ಹೇಳ್ತಾನೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಹಲ್ಲೆಲೂಯ. ತನ್ನ ಇಬ್ಬರು ತಾಯಿಗೂ ಒಂದು ಮಾತು ಹೇಳ್ತಾನೆ, ತನ್ನ ಶಿಷ್ಯನಿಗೂ ಒಂದು ಮಾತು ಹೇಳ್ತಾನೆ. ಆವತ್ತಿಂದ ತನ್ನ ಮಗನಾಗಿ ಯೋಹಾನನ್ ತನ್ನ ತಾಯಿಯನ್ನು ಸಾಕಿಕೊಳ್ತಾನೆ. ಆದರೆ ತನ್ನ ಮರಿಯಳು ಎಂದಿಗೂ ಒಂಟಿಯಾಗಲಿಲ್ಲ. ಹಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ. ಈ ಉದಯ ಕಾಲದಲ್ಲಿ ಈ ಮೂರನೆಯ ಮಾತು ನಿಮ್ಗೆ ಆಶೀರ್ವಾದಕರವಾಗಿ ಮಾರ್ಪಡಲಿ. ಸಹೋದರಿ ಸಹೋದರ, ಈ ವಾಕ್ಯ ಧ್ಯಾನ ಮಾಡಲಿ. ಧ್ಯಾನ ಮಾಡ್ತಾ ದೇವರು ನಿನ್ನ ಜೀವನ, ನಿನ್ನ ಮನಸ್ಸನ್ನು ಬದಲಾವಣೆ ಮಾಡಲಿ. ನಿಮ್ಮ ತಾಯಿಯನ್ನ ಪ್ರೀತಿಸಿರಿ, ನಿಮ್ಮ ತಂದೆಯನ್ನು ಪ್ರೀತಿಸಿರಿ. ಅವ್ರಿಗೆ ಅಸಡ್ಡೆಯಾಗಿರಬೇಡ್ರಿ. ಅವ್ರಿಗೆ ನೋವು ತರುವಂಥ ಮಕ್ಕಳಾಗಿರಬಾರ್ದು, ಅವರಿಗೆ ದುಃಖ ತರುವಂಥ ಮಕ್ಕಳಾಗಿರ್ಬೋದು ಇರಬಾರ್ದು, ಅವರಿಗೆ ಕಣ್ಣೀರು ತರಿಸುವಂಥ ಮಕ್ಕಳಾಗಿರಬಾರ್ದು. ಅವರನ್ನು ಪ್ರೀತಿ ಮಾಡುವ ಮಕ್ಕಳಾಗಿರ್ರಿ. ಅವರನ್ನು ಸಾಯೋ ತನಕ ದೇವರಲ್ಲಿ ನಡೆಸಿರಲಿ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು ದೇವರ ಆಶೀರ್ವಾದ ಮಾಡಲಿ. Praise the Lord. ಆಶೀರ್ವಾದ ಮಾಡಲಿ ಯೇಸುವಿನ ನಾಮದಲ್ಲಿ.